ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್ ಜ್ಯೋತಿಷಿ. ಸ್ನೇಹಿತರೆ, 2025 ಸೆಪ್ಟೆಂಬರ್ ತಿಂಗಳಿನ ಸಿಂಹರಾಶಿಯ ಮಾಸ ಭವಿಷ್ಯವನ್ನು ನೋಡುವಂತಹ ಸಂದರ್ಭ. ಸಿಂಹರಾಶಿಯ ಲಕ್ಕಿಯೆಸ್ಟ್ ಡೇಟ್ಗಳನ್ನು ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಈ ಡೇಟ್ಗಳು ನಿಮಗೆ ಶುಭ ಮುಹೂರ್ತವಾಗಿರುತ್ತೆ ಮತ್ತು ಈ ಡೇಟಲ್ಲಿ ಮಾಡುವಂತಹ ಕೆಲಸ ಕಾರ್ಯಗಳು ಹೆಚ್ಚೆಚ್ಚು ಪಾಸಿಟಿವ್ ರಿಸಲ್ಟನ್ನು, ಸಕ್ಸಸ್ಫುಲ್ ರಿಸಲ್ಟನ್ನು ಕೊಡುವಂತಹ ಸುಯೋಗ ಹೊಂದಿದ್ದಾವೆ ಸಿಂಹರಾಶಿಗೆ. ಹಾಗಾದರೆ ಲಕ್ಕಿಯೆಸ್ಟ್ ಡೇಟ್ಗಳು ಯಾವ್ಯಾವುದು? 1, 2, 5, 6, 7, 23, 24, 28, 29. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, 1, 2, 5, 6, 7, 23, 24, 28, 29. ಇದು ಲಕ್ಕಿಯೆಸ್ಟ್ ಡೇಟ್ಗಳು. ಹಾಗಾದರೆ ಸಿಂಹರಾಶಿಯ ಮಾಸ ಭವಿಷ್ಯ ಏನೇನಿದೆ, ಏನೇನು ನಡೆಯುತ್ತೆ, ಯಾವ್ಯಾವ ಗ್ರಹಗಳ ಚಲನೆಯ ಆಧಾರದ ಮೇಲೆ ಏನೇನು ನಡೆಯುತ್ತೆ ಅನ್ನೋದನ್ನು ಮಾತ್ರ ನೋಟ್ ಮಾಡಿದ್ದೇನೆ, ಅದನ್ನು ಮಾತ್ರ ಹೇಳ್ತೇನೆ. ನಿಮಗೆ ಅನವಶ್ಯಕವಾಗಿ ಸಮಯವನ್ನೇ ವ್ಯರ್ಥ ಮಾಡೋದಿಲ್ಲ. ಏನೇನು ಪಾಸಿಬಿಲಿಟೀಸ್ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಹೋಗ್ತೇನೆ. ನೋಡಿ, ಸಿಂಹರಾಶಿಯವರು ವಾಗ್ವಾದಗಳನ್ನು ಮಾಡೋದಿಲ್ಲ, ಮಾತನ್ನು ತುಂಬ ಹಿತಮಿತವಾಗಿ ಆಡ್ತೀರಿ ಮತ್ತು ಉತ್ತಮವಾದಂತಹ ವಿಷಯಗಳಿಗೆ ಮಾತ್ರ ಚರ್ಚೆಯನ್ನು ಮಾಡ್ತಾ ಹೋಗ್ತೀರಿ. ಅದು ನಿಮ್ಮ ಸುಯೋಗ ಸೆಪ್ಟೆಂಬರ್ ತಿಂಗಳಿನಲ್ಲಿ ಸಿಂಹರಾಶಿಯವರಿಗೆ. ನೆಮ್ಮದಿಯ ಹುಡುಕಾಟದಲ್ಲಿರ್ತೀರಿ, ನೆಮ್ಮದಿಯ ಜೀವನವನ್ನು ಪ್ರಾಪ್ತ ಮಾಡಿಕೊಳ್ಳೋದಕ್ಕೆ ತುಂಬ ಪ್ರಯತ್ನವನ್ನು ಪಡ್ತೀರಿ, ಮೆಚೂರ್ಡ್ ಆಗಿ ಯೋಚನೆಯನ್ನು ಮಾಡ್ತೀರಿ. ಕಿಡಿಶ್ ಬಿಹೇವಿಯರ್ ಇರೋದಿಲ್ಲ. ಅದು ಉದ್ಯೋಗದಲ್ಲಿರಲಿ ವ್ಯಾಪಾರದಲ್ಲಿರಲಿ ತುಂಬ ಪ್ರಬುದ್ಧತೆಯಿಂದ ಮಾತನಾಡ್ತೀರಿ, ತುಂಬ ಯೋಚನೆಯನ್ನು ಮಾಡಿ ತೀರ್ಮಾನವನ್ನು ತೆಗೆದುಕೊಳ್ಳತಕ್ಕಂತಹ ಸುಯೋಗ ನಿಮ್ಮದಾಗಿದೆ. ಮತ್ತು ನಿರಂತರವಾದಂತಹ ಪ್ರಯತ್ನ, ಉದ್ಯೋಗದಲ್ಲೋ ವ್ಯಾಪಾರದಲ್ಲೋ ಸಕ್ಸಸ್ಫುಲ್ ಆಗಬೇಕು ಅನ್ನುವಂಥದ್ದು ನಿರಂತರವಾದಂತಹ ಪ್ರಯತ್ನ ಅನ್ನುವಂಥದ್ದು ನಿಮ್ಮಲ್ಲಿರುತ್ತೆ. ಪ್ರಯತ್ನಕ್ಕೆ ತಕ್ಕಂತಹ ಪ್ರತಿಫಲವೂ ನಿಮಗೆ ಸಿಗತ್ತೆ. ನಿಮ್ಮ ಶ್ರಮಕ್ಕೆ ತಕ್ಕಂತಹ financial growth, position wise growth ನಿಮಗೆ ಈ ತಿಂಗಳು ಸಿಗತ್ತೆ. ಮತ್ತು ಒಳ್ಳೆಯ ಯೋಚನೆ, ಒಳ್ಳೆಯ ಅರ್ನಿಂಗು, ಯಾವ ಕೆಲಸವನ್ನು ಮಾಡಿದರೆ ನನಗೆ ಸಕ್ಸಸ್ಫುಲ್ ರಿಸಲ್ಟ್ ಸಿಗತ್ತೆ, ಎಕನಾಮಿಕಲಿ ನಾನು ಸ್ಟೇಬಲ್ ಆಗ್ತೀನಿ, ಎಲ್ಲಿ ಹೂಡಿಕೆಯನ್ನು ಮಾಡಿದರೆ ನನಗೆ ಉತ್ತಮವಾದಂತಹ ಸುಯೋಗ ಸಿಗತ್ತೆ, ಇದೆಲ್ಲವೂ ಕೂಡ ನಿಮಗೆ ಈ ತಿಂಗಳು ಪ್ರಾಪ್ತವಾಗುವಂತಹ ಸುಯೋಗ. ಮತ್ತು ಯಾವ ಕಾರಣಕ್ಕೂ ಕೂಡ ನಿಮ್ಮ ಜೀವನದಲ್ಲಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳೋದಿಲ್ಲ, ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ತೀರಿ, ಒಳ್ಳೆಯ ಜ್ಞಾನ ಪ್ರಾಪ್ತಿಯಾಗತ್ತೆ ಹಾಗೂ ಒಳ್ಳೆಯ ಅರ್ನಿಂಗ್ ಕೂಡ ನಿಮಗೆ ಪ್ರಾಪ್ತವಾಗತ್ತೆ. ಚಿನ್ನ ಖರೀದಿ ಮಾಡುವಂತಹ ಯೋಗ ಇದೆ, ಒಡವೆ ಖರೀದಿ ಮಾಡುವಂತಹ ಸುಯೋಗ ನಿಮ್ಮಲ್ಲಿದೆ. ಮತ್ತು ಫ್ಯಾಮಿಲಿಗೋಸ್ಕರವಾಗಿ ಒಂದಷ್ಟು ವಸ್ತುಗಳನ್ನು ಖರೀದಿ ಮಾಡಿ ಅವ್ರ ಜೀವನಕ್ಕೆ ಬೇಕಾಗುವಂತಹ ಒಂದಷ್ಟು ಸಹಾಯವನ್ನು ಅಥವಾ ವಸ್ತುಗಳನ್ನು, ಅವ್ರ ಫ್ಯೂಚರ್ ಬಗ್ಗೆ ಯೋಚನೆಗಳನ್ನ ಮಾಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿದ್ದಾವೆ. ಆಹಾರದ ಬಗ್ಗೆ ತುಂಬ ಕಟ್ಟುನಿಟ್ಟಾಗಿರ್ತೀರಿ, ಒಳ್ಳೆ ಆಹಾರವನ್ನು ಸೇವಿಸ್ತೀರಿ ಮತ್ತು ಯಾವಾಗಲೂ ಸೇವಿಸಬೇಕು. ಅದರ ಜೊತೆ ಜೊತೆಗೆ ಒಳ್ಳೆ ಆರೋಗ್ಯವನ್ನು ಕೂಡ ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ಸುಯೋಗ ನಿಮ್ಮದಾಗಿದೆ. ಸುಳ್ಳು ಹೇಳಿಬಿಟ್ರೆ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಯಾವ ಕಾರಣಕ್ಕೂ ಕೂಡ ನಿಮ್ಮ ಹತ್ರಕ್ಕೆ ಯಾರೂ ಈ ತಿಂಗಳಲ್ಲಿ ಸುಳ್ಳು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಬಹಳ ಬೇಗ ಐಡೆಂಟಿಫೈ ಮಾಡಿಬಿಡ್ತೀರಿ ಯಾರು ನಿಮ್ಗೆ ಒಳ್ಳೆಯವರು, ಯಾರು ನಿಮ್ಗೆ ನಿಜ ಹೇಳ್ತಿದ್ದಾರೆ, ಯಾರು ಕೆಟ್ಟದ್ದನ್ನು ಹೇಳ್ತಿದ್ದಾರೆ, ಸುಳ್ಳು ಹೇಳ್ತಿದ್ದಾರೆ, ಇದನ್ನೆಲ್ಲ ತಿಳಿದುಕೊಳ್ತಕ್ಕಂತಹ ಶಕ್ತಿ ನಿಮಗೆ ಮೊದಲೇ ಇರುತ್ತೆ. ವಿರೋಧ ವ್ಯಕ್ತಪಡಿಸ್ತಕ್ಕಂತಹ ಸಾಧ್ಯತೆಗಳು ಕಡಿಮೆ. ನೀವು ಏನೇ ಡಿಸಿಷನ್ ತೆಗೆದುಕೊಳ್ಳಿ, ಏನೇ ಮಾತನಾಡಿ, ಉದ್ಯೋಗದಲ್ಲಿರ್ಬೋದು, ಮನೆಯಲ್ಲಿರ್ಬೋದು, ನಿಮಗೆ ಫೇವರೇಬಲ್ ಒಂದು ಎನ್ವಿರಾನ್ಮೆಂಟ್ ಅಲ್ಲಿ ಕ್ರಿಯೇಟ್ ಆಗುತ್ತೆ. ಇದ್ರ ಜೊತೆ ಜೊತೆಗೆ ಪಿತ್ರಾರ್ಜಿತ ಆಸ್ತಿಗಳನ್ನು ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ಸುಯೋಗ, ಅಥವಾ ನೀವು ಅಸೆಟ್ಗಳನ್ನು, ಪ್ರಾಪರ್ಟಿಗಳನ್ನು, ಹಣವನ್ನು ಸಂಪಾದನೆ ಮಾಡ್ತಕ್ಕಂತಹ ಯೋಗ ನಿಮ್ಮಲ್ಲಿದೆ. ಹಳೆ ನೆನಪುಗಳು ಕಾಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚು. ನಾನು ನನ್ನ ಚೈಲ್ಡ್ಹುಡ್ಡಲ್ಲಿ ಹಾಗಿದ್ದೆ, ನನ್ನ ಕಾಲೇಜ್ ಡೇಸಲ್ಲಿ ಹಾಗಿದ್ದೆ, ಅಥವಾ ನನ್ನ ಜೀವನ ಇಷ್ಟು ಚೆನ್ನಾಗಿತ್ತು ಅಂತ ನೆನಪು ಮಾಡಿಕೊಳ್ತಕ್ಕಂತಹ ಸುಯೋಗ ಕೂಡ ನಿಮ್ಮಲ್ಲಿದೆ. ಮತ್ತು ನಿಮಗೆ ಮುದ ನೀಡ್ತಕ್ಕಂತಹ ಪ್ರದೇಶಕ್ಕೆ ಹೋಗುವಂತಹ ಸಾಧ್ಯತೆಗಳು, ಟೂರ್ಗೆ ಹೋಗುವಂತಹ ಸಾಧ್ಯತೆಗಳು, ಪ್ರವಾಸಕ್ಕೆ ಹೋಗುವಂತಹ ಸಾಧ್ಯತೆಗಳು, ದೇವಾಲಯದ ದರ್ಶನ ಮಾಡುವಂತಹ ಸಾಧ್ಯತೆಗಳು, ಒಟ್ಟಾರೆಯಾಗಿ ಮಾನಸಿಕವಾದಂತಹ ಸಂತೃಪ್ತಿಯನ್ನು ಹುಡುಕುವಂತಹ ಸಾಧ್ಯತೆಗಳು ಈ ತಿಂಗಳಿನಲ್ಲಿ ಹೆಚ್ಚಿದೆ. ಕೊಟ್ಟ ಮಾತುಗಳನ್ನು ಉಳಿಸ್ಕೊಳ್ತೀರಿ. ಸಕಾಲಕ್ಕೆ ಯಾವುದೇ ಪೇಮೆಂಟ್ಗಳಿದ್ರೂ ಕೂಡ ಅದನ್ನು ತೀರಿಸೋದಕ್ಕೆ ಅಥವಾ ಯಾವುದೇ ರೀತಿಯಾದಂತಹ ಆರ್ಥಿಕ ವ್ಯವಹಾರಗಳಿದ್ರೂ ಕೂಡ ಇನ್ ಟೈಮ್ಗೆ ಮಾಡುವಂತಹ ಸುಯೋಗ ನಿಮ್ಮಲ್ಲಿದೆ. ಅದಕ್ಕೆ ತಕ್ಕಂತಹ ಎಕನಾಮಿಕಲ್ ಗ್ರೋತ್ ಕೂಡ ನಿಮ್ಮಲ್ಲಿರುತ್ತೆ. ಭರವಸೆ ಅನ್ನುವಂಥದ್ದೇನಿದೆ ಅದು ವೃದ್ಧಿ ಆಗುತ್ತೆ. ಕಾನ್ಫಿಡೆಂಟ್ ವೃದ್ಧಿ ಆಗ್ತಕ್ಕಂತಹ ಸಾಧ್ಯತೆಗಳು. ಮತ್ತು ಏನು ಮಾತು ಕೊಟ್ಟಿದ್ದೀರೋ ಅದನ್ನು ನೀವು ನಡ್ಕೊಳ್ತೀರಿ. ನಿಮ್ಮ ಎದುರುಗಡೆ ಇರ್ತಕ್ಕಂಥವ್ರು ಕೂಡ ಕೊಟ್ಟಂತಹ ಮಾತುಗಳನ್ನು ಸರಿಯಾದ ಕ್ರಮದಲ್ಲಿ ಅಥವಾ ಕೊಟ್ಟಂತಹ ಸಮಯಕ್ಕೆ ಸರಿಯಾಗಿ ಮುಟ್ಕೊಳ್ಳಿ ಅನ್ನುವಂತಹ ಪರ್ಫೆಕ್ಷನನ್ನು ಬಯಸ್ತಾ ಹೋಗ್ತೀರಿ. ಬೆಟ್ಟದಷ್ಟು ಆಸೆ ಇರುತ್ತೆ, ಬೆಟ್ಟದಷ್ಟು ಕನಸು ಕಟ್ಟಿರ್ತೀರಿ. ಅದರ ಜೊತೆ ಜೊತೆಗೆ ಅದನ್ನೆಲ್ಲ ಪೂರೈಸಿಕೊಳ್ತಕ್ಕಂತಹ ಯೋಗ ಸಿಂಹರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ಪ್ರಾಪ್ತವಾಗತ್ತೆ. ಯಾವುದೇ ಕಷ್ಟಗಳಿಲ್ಲ. ಕಷ್ಟ ಬಂದಂತಹ ಸಂದರ್ಭದಲ್ಲಿ ಜನ್ಮಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ಯಾಕೆಂತಂದರೆ ನಾವು ಹೇಳುವಂಥದ್ದು ಗೋಚಾರದ ಆಧಾರದ ಮೇಲೆ ಏನೇನು ಪಾಸಿಬಿಲಿಟೀಸ್ ಇದೆ, ಏನೇನು ನಡೆಯುತ್ತೆ ಅನ್ನುವಂಥದ್ದು. ಇದರ ಜೊತೆ ಜೊತೆಗೆ ನೀವು ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ಏನು ಪರಿಹಾರವನ್ನು ತೆಗೆದುಕೊಳ್ಳಬೇಕು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಕೆಳಗಡೆ ನಮ್ಮ ದೂರವಾಣಿ ಸಂಖ್ಯೆ ಇದೆ. ಬಂದು ಭೇಟಿ ಮಾಡ್ಬೋದು ಅಥವಾ ಕರೆಯನ್ನು ಮಾಡಿ ನಿಮ್ಮ ಜಾತಕ ಪರಿಶೀಲನೆಯನ್ನು ಮಾಡಿಕೊಂಡು ಉತ್ತಮವಾದಂತಹ ಜೀವನವನ್ನು ಪ್ರಾಪ್ತ ಮಾಡಿಕೊಳ್ಳಬಹುದು ಅನ್ನುವಂತಹ ಮಾತನ್ನು ಹೇಳ್ತಾ, ಒಟ್ಟಾರೆ ಅತ್ಯಂತ ಹೆಚ್ಚು ಶುಭ ಫಲ ಇರ್ತಕ್ಕಂತಹ ಸಿಂಹರಾಶಿಗೆ ಒಳಿತಾಗಲಿ ಎನ್ನುವಂತಹ ಪ್ರಾರ್ಥನೆಯೊಂದಿಗೆ ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು, ಶುಭಂ ಭೂಯಾತ್.